ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಮಹಾಲಯ ಅಮಾವಾಸ್ಯೆ ಇತ್ತು, ನೈಟೇ ಅಮ್ಮ ಮನೆಗೆ ಹೋಗಿದ್ದು. ನಾನು, ನನ್ನ ಮಕ್ಕಳು, ಹಸ್ಬೆಂಡ್ ಎಲ್ಲ. ನೋಡಿ, ನಾವು ಸಹ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ದೋ. ನೋಡಿ, ವಡೆ ಮಾಡಿ, ಕೋಸಂಬರಿ, ಕಾಳುಗೊಜ್ಜು, ಹೋಳ್ಗೆ ಎಲ್ಲ ಮಾಡ್ದೋ. ಬೇಗನೆ ಮುಗಿಸಿ ಊರಿಗೆ ಹೋಗೋಣ ಅಂದರೆ ಮತ್ತೆ ಬರಬೇಕಿತ್ತು. ನಾಳೆ ಮಗನ ಮಗನಿಗೆ ಎಕ್ಸಾಮ್ ಇದೆ. ಹಾಗಾಗಿ ನೋಡಿ, ಹೋಳಿಗೆ ಕೂಡ ಎಲ್ಲರೂ ಸೇರ್ಕೊಂಡು ಹುಡುಗರು ಎಲ್ಲ ಮಾಡ್ದೋ. ಬೇಗ ಎಲ್ಲ ಮುಗೀತು. ದಾಸಪ್ಪನೂ ಎಲ್ಲ ಇಕ್ಸಿ ಬೇಗ ಪೂಜೆ ಮಾಡಿ ಹೊರಟು. ನಾನು ನೋಡಿ ಪೂಜೆಗೆಲ್ಲ ಈ ರೀತಿ ರೆಡಿ ಮಾಡಿಕೊಂಡೆ ನಾನೇನೆ. ಅಂದರೆ ನಾವು ಒಂದು ಬಿಂದಿಗೆ ಮತ್ತು ಒಂದು ಕಳಸ ಎರಡು ಉಡ್ತೀವಿ. ಈ ಥರ ರೆಡಿ ಎಲ್ಲ ಮಾಡ್ಕೊಂಡು ಎಡೆ ಅಂದರೆ ಮನೆಗೆ ಏನು ತಿಂಡಿ ಮಾಡಿರ್ತೀವೋ ಅದನ್ನೆಲ್ಲ ಇಟ್ಟು ಹೂವು ಎಲ್ಲ ಹಾಕಿ ಬಟ್ಟೆ ಸೀರೆ ಇದನ್ನೆಲ್ಲ ಇಡಬೇಕು. ನಂತರ ಎಲೆ ಅಡಿಕೆ, ಬಾಳೆಹಣ್ಣು, ಹಣ್ಣುಗಳು, ಕಡಲೆಕಾಯಿ ಮತ್ತು ಅವ್ರಿಗೇನು ಇಷ್ಟನೋ ಅದನ್ನೆಲ್ಲ ಇಡ್ತೀವಿ ನಾವು ಕೂಡ. ಇಟ್ಟು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಬೇಗನೆ ಒಂದು ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇದೇ ರೀತಿ ನೋಡಿ ಮಾಡಿ ಅಡುಗೆ ಅಂದರೆ ಮಾಡಿರ್ತಕ್ಕಂಥ ಅಡುಗೆ ಎಲ್ಲ ಇಟ್ಟು ಪೂಜೆ ಮುಗಿಸ್ಕೊಂಡು. ಮಗನ ಕೂಡ ಇವತ್ತು ಬರ್ತಡೇ ಕೂಡ ಇದೆ. ಪಾಪ ಅವನ ಬರ್ತಡೇ ಜೋರಾಗಿ ಸೆಲೆಬ್ರೇಟು ಕೂಡ ಮಾಡೋಕ್ಕಾಗಿಲ್ಲ, ಏಕೆ ಅಂದರೆ ಅಮ್ಮ ಮನೆಯಲ್ಲಿದ್ದು. ಅಲ್ಲೂ ಕೂಡ ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲ ಮಾಡ್ದೋ ಸಂಜೆಗೆ. ಈ ರೀತಿ ಅಂದರೆ ಮನೆಗೆ ಯಾವುದಾದ್ರೂ ಒಂದು ಒಡವೆ ಕೂಡ ಹಾಕ್ಕೊಳ್ತೀವಿ ನಾವು ಕಳ್ಸೋಕ್ಕೆ. ನಾವು ಕೂಡ ಒಂದು ಒಡವೆ ಹಾಕ್ಕೊಂಡು ಪೂಜೆ ಎಲ್ಲ ಚೆನ್ನಾಗೇ ಆಯಿತು ಕೂಡ. ಈ ರೀತಿ ಮಾಡ್ತಕ್ಕಂಥದ್ದು ಪಿತೃಪಕ್ಷನ ನಮ್ಮ ಕಡೆನೂ ಸಿಹಿ ಅಷ್ಟೇ ನಾವು ಮಾಡೋದು ಇದಕ್ಕೆ. ಎಲ್ಲ ಮನೇಲಿ ಏನೇನು ಇಷ್ಟನೋ ತಿಂಡಿ, ಸ್ವೀಟ್ಸು ಇದನ್ನೆಲ್ಲ ಇಟ್ಟಿರ್ತೀವಿ. ಬಟ್ಟೆನೂ ಅಷ್ಟೇ. ನಂತರ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡ್ದೋ. ಬೇಗನೆ ಹೊರಡಬೇಕಿತ್ತಲ್ಲ, ಹಾಗಾಗಿ ನೋಡಿ ನನ್ನ ತಮ್ಮ ಮಗ ಅವನಂತೂ ತುಂಬ ಹಚ್ಕೊಂಡ್ಬಿಟ್ಟಿದ್ದ. ಅವನ ಜೊತೆ ಒಂದು ಫೋಟೋ ಕೂಡ ತೆಗೆಸ್ಕೊಂಡೆ. ಅಂದರೆ ಎಷ್ಟು ಹಠ ಮಾಡ್ತಾಯಿದ್ದ ಅಂದರೆ ನಾವು ಕಾರ್ ಹತ್ಬೇಕಾದ್ರೂ ತುಂಬಾ ಹಠ ಮಾಡ್ತಾಯಿದ್ದ. ಮತ್ತು ಇದೊಂದು ದೇವರು ಕೂಡ ನಾವು ಪೂಜೆ ಮಾಡ್ತೀವಿ ಇವತ್ತು. ಅಂದರೆ ಅದೇನೋ ಹೆಣ್ಣು ದೇವರು ಅಂತಾರೆ, ಅದನ್ನು ಸಹ ಪೂಜೆ ಮಾಡಿ ಮನೆ ದೇವ್ರನ್ನೂ ಪೂಜೆ ಮಾಡಿರ್ತೀವಿ. ಮತ್ತು ನಾಗರು ಸಹ ಮಾಡ್ತೀವಿ ನಾವು ಅಮ್ಮ ಮನೇಲಿ. ತಮ್ಮನ ಮಗನೂ ಸಹ ಧೂಪ ಹಾಕಿ ಕೈಯೆಲ್ಲ ಮುಗಿತಾ ಇದ್ದಾನೆ ನಮ್ಮ ತಾತ ಅಜ್ಜಿಗೆಲ್ಲ. ಅದೇನೋ ಒಂಥರ ಖುಷಿ, ಅವನಂತೂ ಚಿಕ್ಕ ಪಾಪು ಅಲ್ವ ಇನ್ನು, ಹಾಗಾಗಿ ಅವನೇನೇ ಮಾಡಿದ್ರು ಒಂಥರ ಖುಷಿನೇ ಇರುತ್ತೆ ಮನೆ ಒಳಗಡೆ. ನಾವು ಕೂಡ ಸ್ವಲ್ಪ ಅಂದರೆ ಹೋಳಿಗೆ ಎಲ್ಲ ಮಾಡಿದ್ದು. ಅಂದರೆ ಇನ್ನು ಸಂಜೆಗೆ ಊಟಕ್ಕೆ ಬರ್ತಾರೆ ಅಂತ ಅಮ್ಮ ಇಡ್ತೀನಿ ಅಂದರು. ನಾವು ಹೊರಟು, ನಾವು ಸಹ ಊಟಕ್ಕೆಲ್ಲ ಕೂತ್ಕೊಂಡು ಊಟ ಎಲ್ಲ ಮಾಡ್ತಾಯಿದ್ದೀವಿ. ಊಟ ಮುಗಿಸ್ಕೊಂಡು ಬೇಗ ಬೇಗ ಹೊರಡಬೇಕಿತ್ತಲ್ವ, ಹಾಗಾಗಿ ನಾನು, ನನ್ನ ಮಗಳು, ಮಗ ಎಲ್ಲ ಊಟ ಮಾಡಿಕೊಂಡು ಊಟ ಎಲ್ಲ ಮುಗೀತು. ತಮ್ಮನ ಮಗನೂ ಅನ್ನ ಅಂತ ಬೆ ಕೇಳ್ತಾ ಇದ್ದ. ಅವನು ಕೂಡ ಎಲ್ಲ ಊಟ ಮಾಡಿದಾಯಿತು, ಚೆಲ್ಕೊಂಡೆಲ್ಲ ತಿಂದ. ನಂತರ ಮಗನ ಬರ್ತಡೇ ಕೂಡ ಇತ್ತು. ಅಪ್ಪ ಹೋಗಿ ಕೇಕ್ ತೊಗೊಂಡು ಬಂದರು ಕಟ್ ಮಾಡಿಸೋಣ ಅಂತ. ನಾವು ಬೇಡ ಅಂದರೂ ಕೇಳಲಿಲ್ಲ. ಕೇಕೆಲ್ಲ ಕಟ್ ಮಾಡಿಸಿ ತಿನ್ನಿಸಿದಾಯ್ತು ಅವನಿಗೆ. ನಂತರ ನಾವು ಕೂಡ ಒಂದೆರಡು ಫೋಟೋ ತೊಗೊಂಡು ಮತ್ತು ನಾವು ಹೊರಡೋ ಅಷ್ಟಕ್ಕೆ ನಮ್ಮ ಅತ್ತೆ ಮಾವ ಕೂಡ ಬಂದರು. ಅವರು ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ರು. ನಂತರ ಇಲ್ಲಿ ನಮ್ಮ ಮನೆಗೆ ಬಂದು ಮೈದಾ ತೊಗೊಂಡು ಬಂದಿದ್ದರು. ಇಲ್ಲೂ ಸಹ ಎಲ್ಲ ಸೇರಿ ಕೇಕ್ ಕಟ್ ಮಾಡಿಸಿದಾಯಿತು. ಒಟ್ಟು ಮೂರು ಕೇಕ್ ಕಟ್ ಮಾಡ್ದ. ಒಟ್ಟು ಮೂರು ಕೇಕ್ ಕಟ್ ಮಾಡಿ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ದ. ಆದರೆ ಏನು ಮಾಡೋಕ್ಕಾಗಿಲ್ಲ, ಇವತ್ತು ಹಬ್ಬ ಇರೋದ್ರಿಂದ. Thank you all.